ಎಲ್ಲರಿಗೂ ನಮಸ್ಕಾರ. ಚಿಗುರೆಲೆ ಸಾಹಿತಿ ರಾಜೇಶ್ವರಿ ಶ್ರೀಧರ್, ಚಿತ್ರದುರ್ಗ. ಕನ್ನಡ ಕವಿಗುಚ್ಛ ಬಳಗ ನಡೆಸುತ್ತಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮುಕುಂದ ಮುರಾರಿ ಎಂಬ ಯೂಟ್ಯೂಬ್ ಚಾನಲ್ನ ಕವನ ಸ್ಪರ್ಧೆಗಾಗಿ ವಿಷಯ ಕೃಷ್ಣನ ಲೀಲೆ, ಶೀರ್ಷಿಕೆ ಬ್ರಹ್ಮಾಂಡ. ವಸುದೇವ ದೇವಕಿ ಪುತ್ರನು ಅಷ್ಟಮಿ ದಿನ ಜನಿಸಿದನು. ವಸುದೇವ ದೇವಕಿ ಪುತ್ರನು ಅಷ್ಟಮಿಯ ದಿನ ಜನಿಸಿದನು. ರಾಕ್ಷಸಿ ಪೂತನಿಯ ಕೊಂದವನು, ರಾಕ್ಷಸಿ ಪೂತನಿಯ ಕೊಂದವನು, ಬಲರಾಮನ ತಮ್ಮ ಸುಭದ್ರೆಯ ಅಣ್ಣನು, ಬಲರಾಮನ ತಮ್ಮ ಸುಭದ್ರೆಯ ಅಣ್ಣನು. ಬೆಣ್ಣೆ ಕದ್ದು ತಿನ್ನುತ್ತಿದ್ದ ಕಳ್ಳಪೋರನು ಗೋಪಿಕೆಯರ ಮನವನ್ನು ಗೆದ್ದನು. ಬೆಣ್ಣೆ ಕದ್ದು ತಿನ್ನುತ್ತಿದ್ದ ಕಳ್ಳಪೋರನು ಗೋಪಿಕೆಯರ ಮನ ಕ ಮನವನ್ನು ಗೆದ್ದಿರುವನು. ನಂದನ ವನದ ಮನೆ ಕಂದನಿವನು, ನಂದನ ವನದ ಮನೆ ಕಂದನಿವನು, ಯಶೋದೆಗೆ ಬ್ರಹ್ಮಾಂಡ ತೋರಿಸಿದನು, ಯಶೋದೆಗೆ ಬ್ರಹ್ಮಾಂಡ ತೋರಿಸಿದನು. ಅಶ್ವಿನಿ ದೇವತೆಗಳ ಶಾಪ ವಿಮೋಚಕನು ಏನಾದರೂ ಸರಿಯೇ ನಗುತ್ತಿರುವನು. ಅಶ್ವಿನಿ ದೇವತೆಗಳ ಶಾಪ ವಿಮೋಚಕನು ಏನಾದರೂ ಸರಿ ನಗುತ್ತಲಿರುವನು. ಜಗದೋದ್ಧಾರಕನು ಇವನು ಬಲ್ಲಿರೇನೋ, ಜಗದೋದ್ಧಾರಕನು ಇವನು ಬಲ್ಲಿರೇನೋ. ಗೋವರ್ಧನಗಿರಿ ಎತ್ತಿ ಹಿಡಿದನು, ಗೋವರ್ಧನಗಿರಿ ಎತ್ತಿ ಹಿಡಿದನು. ಕಾಳಿಂಗನ ಎದೆಯ ಮೇಲೆ ನರ್ತಿಸಿದನು, ಕಾಳಿಂಗನ ಎಡೆಯ ಮೇಲೆ ನರ್ತಿಸಿದನು. ಕುಚೇಲನಿಗೆ ಆಪ್ತ ಮಿತ್ರನು, ಕುಚೇಲನಿಗೆ ಆಪ್ತ ಮಿತ್ರನು, ನಗುಮೊಗದ ಸುಂದರ ಚೆಲುವನು. ದೃಷ್ಟಿಯಾದೀತು ಇನ್ನು ಹೆಚ್ಚಾಗಿ ಬಣ್ಣಿಸೆನು, ದೃಷ್ಟಿಯಾದೀತು ಇನ್ನು ಹೆಚ್ಚಾಗಿ ಬಣ್ಣಿಸೆನು. ಧನ್ಯವಾದಗಳು.